ಕಾಡದಲ್ಲಿ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಡದಲ್ಲಿ ಮಾಯವಾದನು ನಮ್ಮ ಶಿವ ಕೈಲಾಸ. ನಡಿವ ಅಲಾಲ.
ಸಂಜಿಕೆ ಬರ್ತನ ತಿಳಿಯ ಹುಡುಗಿ ಬೇಡದ ಬಂಗಾರ ಬಳಿಯ.
ನಾಚಬೇಡ ನಾರಿ, ನಿಮ್ಮ ಮಾವ ಬಂದನು ಬಾರ. ಏನನ ಬೇಡತಿ ಬೇಡ ಹುಡುಗಿ, ಕೊಡ್ಸಾಕ ಬಂದೇನ.
ನಾಚಬೇಡ ನಾರಿ, ನಿಮ್ಮ ಮಾವ ಬಂದಿನ ಬಾರ. ಒಳಗ ಹೋಗಿ ನೋಡಬಾರ, ಏನಿನ ತಂದೇನ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದೇನ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದೇನ. ಒಳಗೆ ಹೋಗಿ ನೋಡಬಾರ, ಏನಿನ ತಂದೇನ. ಒಳಗೆ ಹೋಗಿ ನೋಡಬಾರ, ಏನಿನ ತಂದೇನ.
ಚೈನಾ ಬೇಡತಿ ಜೀವ ಮಾವ, ಚೈನಾ ಬೇಡತಿ ಜೀವ, ಚೈನಾ ಬೇಡತಿ ಜೀವ ಮಾವ, ಚೈನಾ ಬೇಡತಿ.
ಹೌದಾ? ಚೈನಾ ತಂದಿನ ಬಾರ,
ನಿನ್ನ
ಚೈನಾ ತಂದಿನ ಬಾರ, ನಿನ್ನ ಮಂಡಗಾಲ ತಾರ. ನಾಚ ಬ್ಯಾಡ ಹುಡುಗಿ, ನಿಮ್ಮ ಮಾವ ಬಂದಿನ ಬಾರ. ನಾಚ ಬ್ಯಾಡ ಹುಡುಗಿ, ನಿಮ್ಮ ಮಾವ ಬಂದಿನ ಬಾರ. ನಾಚ ಬ್ಯಾಡ ನಾರಿ, ನಿಮ್ಮ ಮಾವ ಬಂದೇನ. ನಾಚ ಬ್ಯಾಡ ನಾರಿ, ನಿಮ್ಮ ಮಾವ ಬಂದೇನ. ಏನನ್ನು ಬೇಡದ ಬೇಡ ಹುಡುಗಿ, ಏನನ್ನು ಬೇಡದ ಬೇಡ ಹುಡುಗಿ, ಕೊಡ್ಸಕ ಬಂದೇನ.
ದೇವ್ರ ಮ್ಯಾಗಿನ ಹೂವ ತಪ್ಪಿದ್ರು ಅವನವನ ಗೌಡ್ರ ಮನೆ ಕೆಲ್ಸಕ್ಕೆ ಹೋಗೋದು ತಪ್ಪವಲ್ರಿ. ನಾ ಹಣೆ ಬರ್ರಂತೀನಿ ಅಲ್ರಿ. ನನ್ನ ಹಣೆ ಬರ್ದಾಗ ಗಂಡ ಅಂತ ಬರ್ದಾನೋ ಎಲ್ಲೋ ಅಂತೀನಿ ನಾನು. ನಮ್ಮಪ್ಪ ನೋಡಿದ್ರ ನನಗೊಂದು ಮದ್ವಿನ ಮಾಡವಲ್ಲ.
ಛೇ ಛೇ, ಏನೈತ್ರಿಪ್ಪ ಈ ಊರಾನ್ ಜನ ಅಂತೀನಿ. ಗಂಡಸರು ಬಂದ್ರು ದಾರಿ ಬಿಡುದಿಲ್ಲ, ಹೆಂಗಸರು ಬಂದ್ರು ದಾರಿ ಬಿಡುದಿಲ್ಲ. ರೀ ಮೇಡಮ, ಸ್ವಲ್ಪ ಬಿಡ್ರಿ, ನಾ ಅರ್ಜೆಂಟ್ ಹೋಗ್ಬೇಕ.
ಬರ್ರಿ
ರೀ, ಹೊತ್ತ ನೆತ್ತಿ ಮೇಲೆ ಬಂದ್ರು ಕಳ ತೆಗದಲ್ಲ ಅಂತಾರ, ಸಟ್ನ ದಾರಿ ಬಿಡ್ರಿ.
ಬರ್ರಿ ಪಂಚರ್ ಅಂಗಡಿ ಮಾಲಕ್ರಿ.
ಹಾ ಬಂದವ್ರಿ ಇಲ್ಲ.
ನಿಮ್ಮ ದಾರಿನ ಕಾಯಕತ್ತಿದ್ದೆ.
ಹಾ ಹಾ
ಮೊನ್ನೆ ನೀವ್ ಐತಲ್ಲ ನನ್ ಸೈಕಲ್ಕ ಉಗುಳ್ ಹಚ್ಚಿ ಪ್ಯಾಚ್ ಬದ್ದಿದ್ರಲ್ಲ, ಅದು ಮತ್ತ ಹವನ ಹೊಂಟ್ ಬಿಟ್ಟೈತಿ.
ಹಾ
ಅದಕ್ಕ ನಿನ್ ದಾರಿ ಕಾಯಕತ್ತಿದ್ದೆ.
ಎಲ್ಲಿ ಐತೆ ಹುಡುಗಿನ ಸೈಕಲ್? ಎಲ್ಲಿ ತೋರ್ಸು ತೋರ್ಸು ಸೈಕಲ್ ತೋರ್ಸಿನ ಸೈಕಲ್.
ಆ ಸೈಕಲ್ ಆ ಸೈಕಲ್ ಹಿಂಗಿರ್ತೈತಿ, ನೀ ಏನ್ ಹಿಂಗ ಹಿಂಗ್ ಮಾಡಕತ್ತಿ?
ಹಾ ಮತ್ತೆ ಹಿಂಗಿರತ್ತೆ ಹಿಂಗಿರತ್ತೆ.
ಹ್ಮ್ ಹಂಗ ಅನ್ನದ ಅದ ಹವಾ ಹೋಗಿದಕ್ಕ ಅದ ಮನ್ಯಾಗ ಹೋಗದ್ ಬಂದಿನೋ ಮಾರೇ.
ಹಾ ಅದು ಹಿಂಗ ಅದು ಅಲ್ಲಿ ನೀ ಇಲ್ಲಿ ನಾ ಹೆಂಗ್ ಪಂಚರ್ ತೆಗಿಬೇಕ ಹುಡುಗಿನಿಂದ?
ಅದಕ್ಕ ನಾ ನಿನ್ನ ಕರ್ಕೊಂಡ್ ಹೋಗ್ಬೇಕಂತ ವಿಚಾರ ಮಾಡಕತ್ತಿದ್ದೆ ಮನೆಗೆ.
ಎಲ್ಲ ನಿನ್ನ ಹಾಲು ಕೂದು ಜೋಗದ ಬಯಸೈತ ನಿನ್ನ ಹಾಲು ಕೂದು ಸರಿ ಅಮ್ಮ ನಿನ್ನ ಹಾಲು ಕೂದು ಮುಂದೆ ಕೂತಾದೆಲ್ಲ ಹಾಲು ಕೂದು. ಚಂದ್ರ ನೀ ಅದಿಲ್ಲ ನನ್ನ ನಿಮ್ಮ ಮನೆ ಕರ್ಕೊಂಡು ಹೋಯ ನನ್ನ ಸಣ್ಣ ಒಂದು ಕಪಾಟ ಮಾಡಿಸ ಕೈಯಾಗ ಒಂದ್ ತಾಟ್ ಕೊಟ್ಟ ಗೋಕಾಕ್ ಬಸ್ ಸ್ಟ್ಯಾಂಡ್ದಾಗ ಎಣ್ಣ ಜೋಗ ಎಕ್ಕಯ್ಯ ಜೋಗಯ್ಯ ಅಂತ ಹೇಗಿಸಿಂದ ಗೋಕಾಕ್ ಬಸ್ ಸ್ಟ್ಯಾಂಡ್ ತಿರ್ಗಿಸ್ಬೇಕು ಮಾಡಿ ಅಲ್ಲ ಹುಡುಗಿ.
ಆ ಹೇಳ್ಕ ಮಾಡಿಸಿ. ಎಲ್ಲಿ ಕಾನ್ ಇಲ್ಲಿ ಕಾನ್ ಎಲ್ಲವ್ವ ನಿನ್ನ ಎಲ್ಲಿ ಕಾನ್ ಎಲ್ಲಿ ಕಾಣೆ ಬಾ ಒಮ್ಮೆ ಭೇಟಿ ಮಾಡಿ ಈ ಹುಡುಗಿ ತೋರ್ಸೋನೆ. ನೋಡ್ ಮಾಮ, ನಮ್ಮಪ್ಪಂತ್ರು ಗೌಡ್ರ ಮನಿ ಕೆಲಸ ಕೆಲಸ ಅಂತ ಇಪ್ಪತ್ನಾಲ್ಕು ತಾಸು ಅಲ್ಲೇ ಇರ್ತಾನ.
ಹಾ ಹಾ
ನನಗಂತ್ರು ನಿನ್ನ ನೋಡಿದ್ರ ಹೊಟ್ಟಿಗೆ ಕೂಳ ಹೋಗೋವಲ್ಲು, ರಾತ್ರಿ ನಿದ್ದಿನ ಹತ್ತವಲ್ಲು.
ಹಾ
ಅದಕ್ಕ ನಿನ್ ಕರ್ಕೊಂಡು ಹೋಗ್ಬೇಕಂತ ಮಾಡೀನ್, ಬರ್ತೀಯ?
ನಾ ಬರ್ತೇನೆ ಏನ್ ಮಾಡಕ್ ಬಿಡ. ಮತ್ತೆ ನಿನ್ ಮುರುಗ್ ಸೈಕಲ್ ತೋರ್ಸಾಕ
ಏ ಯಾರ ಬಗ್ಗೆ ಮಾತಾಡಕತ್ತೀನಿ?
ನಿಂದ.
ನನ್ನ ಮುರುಕ ಸೈಕಲ್ ಅದ್ರ ಗಮ್ಮತ್ತು ನಿನಗೆ ಗೊತ್ತಿಲ್ಲ.
ಹಾ ಗಮ್ಮತ್ತ.
ಮೊನ್ನೆ ನೀನ್ ನೋಡಿದ್ದಿಲ್ಲ ನನ್ನ ಸೈಕಲ್, ಅದ್ರ ಸಾಟ ಅಂತ ಸೂಪರ್ ಐತಿ ಮಾಮ.
ಹಾ ಹಾ ಹಾ
ಕೈಯಾಗ ಹೆಡಲ್ ಹಿಡ್ಕೊಂಡು ಪೆಡಲ್ ತುಳದ ಅವನವನ ಹಾರ್ನ ಹಿಚ್ಕಾಕತ್ರ ಅವನವನ ಹೇಳ್ತೀನಿ, ಅದ್ರ ಗಮ್ಮತ್ತ ಬೇರೆ ಐತಿ.
ಹಾ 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 ಹಾ
ಅದಕ್ಕ ನಿನ್ನ ಕರ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡೀನಿ.
ಹಾ
ಇವತ್ತ ಮನ್ಯಾಗ ಬಿಳಿ ಜೋಳ ರೊಟ್ಟಿ ಮಾಡೀನಿ, ಹಾ ಖಾರ್ಬೇಳಿ ಸಾರು ಮಾಡೀನಿ.
ಹಾ ಹಾ
ಮತ್ತ ನೀವು ಬರ್ತೀರಾ?
ನೀ ಬರ್ತಿ ಅಂತ ಕೇಳ್ತಲ್ಲ ಹುಡುಗಿ, ನೀ ಅದಿಲ್ಲ ನೀ ಇಷ್ಟೆಲ್ಲ ಒತ್ತೆ ಮಾಡಿ ಕರಿಯಾಕೈತಿ ಅಂದ್ರ ನಾನ ನಾ ಬರ್ದ ಇರ್ತಾನ. ಮೊದಲು ನೀನು ಕೆಲಸ ಮುಗಿಸ್ಕೊಂಡ ಊಟ ಮಾಡ್ರಾತ ಮತ್ತ್ಯಾಕ ತಡ ಹೂ ನಡಿ
ಹಾ ಹೋಗೋಕ್ಕಿಂತ ಮುಂಚೆ ಒಂದ್ ಹೊಡೆದ ಬಿಡಲ್ಲ.
ಹುಗಿಲ ಮತ್ತ್ಯಾಕ. ಹದಿನಾರರ ಹುಡುಗಿ ಬಂದಾಳ ಹದಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ, ಮೊದಲ ಜವರಿ ಮನಕ ಹುಡುಗಿ ಬಂದರ ಬಾವಮ್ಮೆ ತನಕ.
ಸಾವಿರ ಜನ್ಮದ ಹಿಂದಿನ ಗೆಳತಿ, ನಾ ಹುಡುಕಿ ತಂದಾಗ ನೀ ನನ್ನ ಬಡತಿ. ಮೊದಲ ನೀನ ಬಿಡಾಡಿ ಗೆಳತಿ,
ಮೊದಲ ನೀನ ಅಟ್ನಾಡಿ ಗೆಳತಿ, ಹೊಡಿತಾರ ನಿನ್ನ ಕುದುಕೆ ಹುಡುಗಿ, ಹೊಡಿತಾರ ನಿನ್ನ ಕುದುಕೆ, ಹೊಡಿತಾರ ನಿನ್ನ ಕುದುಕೆ ಹುಡುಗಿ, ಹೊಡಿತಾರ ನಿನ್ನ ಕುದುಕೆ. ನನ್ನ ಬಿಟ್ಟ ಹುಡುಗಿ ನೀ ಹಂಗ ಇರತಿ, ನನ್ನ ಬಿಟ್ಟ ಹುಡುಗಿ ನೀ ಹಂಗ ಇರತಿ, ಇಲ್ಲೇನ ನಿನಗರಿಕೆ ಹುಡುಗಿ, ಇಲ್ಲೇನ ನಿನಗರಿಕೆ, ಇಲ್ಲೇನ ನಿನ್ನ ಗರಿಕೆ ಹುಡುಗಿ, ಇಲ್ಲೇನ ನಿನ್ನ ಗರಿಕೆ. ಈಗಿನ ಹುಡುಗರ ಬರ್ಬಿರ್ಸ ಗೆಳತಿ, ಹೊತ್ಕೊಂಡ ಹಾದರ ನೀ ಸುಮ್ಮ ಕುಂತಿ. ಚಿಕ್ಕನಂದಿ ಹುಡುಗರ ಬರ್ಬಿರ್ಸ ಗೆಳತಿ, ಹೊತ್ಕೊಂಡ ಹೋದರ ನೀ ಸುಮ್ಮ ಕುಂತಿ. ಕೈಯಾಗ ಕೊಡ್ತಾರ ಕಂಚಿನ ಗಂಟಿ ಸೋಮು, ಕೈಯಾಗ ಕೊಡ್ತಾರ ಕಂಚಿನ ಗಂಟೆ,
ಒಟ್ ಹೋಗ್ಯಾರ ಅವ್ರು.
ಮುಗ್ಧೋತ ನಿನ್ನ ಸಂತೆ ಹುಡುಗಿ, ಮುಗ್ಧೋತ ನಿನ್ನ ಸಂತೆ, ಮುಗ್ಧೋತ ನಿನ್ನ ಸಂತೆ ಹುಡುಗಿ, ಮುಗ್ಧೋತ ನಿನ್ನ ಸಂತೆ. ನನ್ನ ಬಿಟ್ಟ ಹುಡುಗಿ ಹೆಂಗ ಇರತಿ, ನನ್ನ ಬಿಟ್ಟ ಹುಡುಗಿ ಹೆಂಗ ಇರತಿ, ಇಲ್ಲೇನ ನಿನಗರಿಕೆ ಹುಡುಗಿ, ಇಲ್ಲೇನ ನಿನಗರಿಕೆ, ಇಲ್ಲೇನ ನಿನಗರಿಕೆ ಹುಡುಗಿ, ಇಲ್ಲೇನ ನಿನಗರಿಕೆ.
ಹೊಡಿತೀನಿ ತಡಿ ಬೋರ ಹುಡುಗಿ ಬೆಳತೈತಿ ತಿಳಿ ನೇರ. ಹೊಡಿತೀನಿ ತಡಿ ಬೋರ ಹುಡುಗಿ ಬೆಳತೈತಿ ತಿಳಿ ನೇರ. ಛೇ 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 ಛೇ, ಏನ್ ಅಂತನ್ರಿಪ್ಪ ನಾ ಕಬ್ಬಿನ ಫ್ಯಾಕ್ಟ್ರಿ ಚಾಲೂ ಆತಂದ್ರ ನಮ್ಮ ಕಣ್ಣಿಗೆ ನಿದ್ದಿನ ಇರುದಿಲ್ಲ. ಯಾವ್ದಾರ ಒಂದು ಹುಡುಗಿ ನೋಡ್ಬೇಕಂದ್ರ ಟೈಮ್ ಸಹಿತ ಸಿಗುದಿಲ್ರಿ. ಅದೇನೋ ಅಂತಾರ ನೋಡ್ರಿ, ಡ್ರೈವರ್ನ ಕಣ್ಣಿಗೆ ಹೆಣ್ಣು ಕಾಣಬಾರ್ದು, ಮಂಗ್ಯಾನ ಕಣ್ಣಿಗೆ ಹಣ್ಣು ಕಾಣಬಾರ್ದು. ಅದು ಹೋಗಲ್ರಿ, ನಮ್ಮ ಗಾಡಿ ಪಂಚರ್ ಆಗಿ ನೆತ್ತ ಮೂರು ದಿನ ಆತ. ಪಂಚರ್ ತೆಗಿಯೋದು ಬಿಟ್ಟು ಎಲ್ಲಿ ಹಾಳಾಗಿ ಹೋಗ್ಯಾನಂತನ. ಲೇ ಬಿಡಾಡ್ ನಾಯಿಗಳ, ಹಾದ್ಯಾಗ ಹಂದಿಗೈತೆ ಚಾಲನ ಮಾಡಿದ್ರಲ್ಲ, ಈ ಡ್ರೈವರ್ ಬರ್ತಾನ ಅಂದ್ರ ಕಬರ ಇಲ್ಲ ನಿಮಗ. ಸೈಡ್ ಸೈಡ
ಲೇ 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 ಕರಿ ಮಂಗ್ಯಾನ ಮುಖ ಅಂತಾವಣ ಎಂತ ಟೈಮ್ ಬಂದೆ ನಿನಗೂ ಮತ್ತ ಆ ಕೇಗೋರಿಗೆ ಏನು ಪರ್ಕಿಲ್ಲ ನೋಡ್ಲೆ ಹಡ್ಸ್ಕೊಣ ಅಂದ್ರ.
ಹೌದ್ರಿ ಮಗನ, ನನಗಿಂತ ಮೊದಲ ಹಂದಿಗತೆ ನೀನ ಸೊರಿಗಾಡಕತ್ತಿಲ್ಲ. ಹೌದು, ಈ ಡ್ರೈವರ್ ಅಂದ್ರೆ ಏನಂತ ಹೇಳಿದಿಲ್ಲ ಮಗನ? ರಿಂಗ್ ಪಾಣ ಆಡದಲ್ಲಿ ಪಟ್ಟಿ ಪಾಣ ಆಡಿಸ್ತಾನ, ಪಟ್ಟಿ ಪಾಣ ಆಡದಲ್ಲಿ ರಿಂಗ್ ಪಾಣ ಆಡಿಸ್ತಾನ. ಇವು ಎರಡೂ ಆಡ್ಲಿಲ್ಲ ಅಂತಂದ್ರ ಸ್ಕ್ರೂ ಡ್ರೈವರ್ ಮೇಲೆ ಕೆಲಸ ಮಾಡಿಕೊಂಡ ಗಾಡಿ ಮುಂದೆ ತರ್ತಾನ. ತಗದು ತೋರ್ಸಿದ ಅಂದ್ರೆ ಏನ್ ಲೇ ಮಗನ, ಗೇರ್ ದಂಡಕ ಕೆತ್ತ ಕೈಯಾಗ ಬಂದೈತಿ ನೋಡಿಲ್ಲ.
ಬಾರ್ ಬಾ ಸೂರ ಬಾ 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 ಬಾ. ಯಾರ್ಯಾರ ಮನ್ಯಾಗ ಎಳಿ ಮಣಕದಾವೋ, ಯಾರ್ಯಾರ ಮನ್ಯಾಗ ದೊಡ್ಡದಾವೋ, ಯಾರ್ಯಾರ ಮನ್ಯಾಗ ಕಟ್ಟಾಕ ಬಂದವು ಅಂತ ಎಲ್ಲ ಗೊತ್ತಿರೋದ್ ಕಾಣುವ ಮಾತು ಕಾಣ್ತೈತಿ ಮಗ ನಿನಗ.
ಎಲ್ಲ ಹೇಳ್ತ ನೋಡಿ ಈಗ. ಹೌದ್ರಿ ಸರ, ಮೊನ್ನೆ ಕೋಟ್ರಾರ್ ಕೋಣೆ ಕಟ್ಟಿಸ್ಬೇಕಂತ ಹಾಕಿ ಅಲ್ಲೂ ಕಟ್ಲಿಲ್ಲ.
ಹಾ ಹಾ ಹಾ
ಮತ್ತಿಲ್ಲಿ ತಳ ಕೋಣೆಪ್ಪ ಕೋಣ ಐತಂತ ಬಾಳ ಹವಾ ಹೇಳಕತ್ತಿದ್ರು, ಅಲ್ಲಿ ಕಟ್ಟಿಸ್ಬೇಕಂತ ಬನ್ನಿ, ಅಲ್ಲೂ ಕಟ್ಲಿಲ್ಲ.
ಹಾ
ಮತ್ತ ನೀವ ಇಬ್ರು ನೋಡ್ರಲ್ಲ ಏನ?
ಲೇ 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 ಹೌದ್ಲೇ ಮಗಣ, ನನ್ನ ದನ ಡಾಕ್ಟರ್ ಮಾಡಿ ಲೇ ನೀನ.
ಅಲ್ಲಲ್ಲಿ ಮಗನ, ದನ ಚೆಕ್ ಮಾಡಿದಂಗ ಮತ್ತೆ ಈ ಹುಡುಗಿ ವರ್ಣನೆ ಮಾಡಕತ್ತಿಲ್ಲ.
ಯಾಕೋ ಹುಡುಗ ನಿನ್ ಮಾತ್ ಕೇಳಿ ಆಯ್ತು ನನಗ ರಗಡೆ. ನೀ ಯಾರಂತ ಹೇಳಲ್ಲ ಅಂದ್ರ ಹಾಕ್ತಿ ನಿನ್ ಬಾಯಿ ಬಗಡ.
ಏ ಹುಡುಗಿ, ನಾನು ನೋಡಿದ್ರೆ ಗೊತ್ತಾಗೋದಿಲ್ಲ, ನಾನೊಬ್ಬ ಕಬ್ಬಿನ ಗಾಡಿ ಟ್ರ್ಯಾಕ್ಟರ್ ಡ್ರೈವರ್ ಅಂತ.
ಹಿಂಗ ನಾ ಏನೋ ಕೂದ್ಲ ತುಂಬಿಸೋ ಕರಿ ಮಾಡಿ ಕಲ್ಯಾಣ ಮಾಡಿದ್ದೆ ನಿನ್ನೆ.
ಏ ಯಾಕೆ ಮಾತಾಡ್ತೀರಿ ಚಲುವ?
ಏ ಮುಂದ್ ಮಾತಾಡ್ತವಲ್ಲೇ, ಯಾಕಂದ್ರ ನೀ ಯಾರು ಅನ್ನೋದು ನನಗ್ ಗೊತ್ತೈತೆ. ಒಳ್ಳೆ ಸುದ್ದು ಸೂರ್ ಆಗ್ಬೇಡ. ನಿನಗ ಆ ವರ್ಷ ಕಬ್ಬಿ ಗಾಡಿ ಹೊಡ್ಯಾಕ ಕಲಿಸಾವ ನಾನ, ನನಗ ಒಂದ್ ಆಗ್ತಿ ಅಂದ್ರ ನೋಡು ಮತ್ ಜರ ನಾ ಜರ ಮನಸ್ಸು ಮಾಡಿದ್ರ ಏಕ ಮಾರ್ ದೋ ತುಕಡ ಲೇ ಕಲ್ಯಾ.
ಸಾಕು ಮುಗಿಸ್ರು ನಿಮ್ಮ ಭಾಷಣ. ಅದೇನಂತಾರಲ್ಲ, ಉಣ್ಣಾಕ ಪಡಿ ಜೋಳ ಇರ್ದಿದ್ರು ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ, ಮಾತು ಮನಿ ಕಾಣ್ಲಿಲ್ಲ ಅಂತ, ತೂತು ಗಡಿಗೆ ನೀರ್ ಕಾಣ್ಲಿಲ್ಲ ಅಂತ.
ಹಾ
ಅಯ್ಯ ತಂಗಿ ನಿನ್ ಗಂಡಂದ್ ಯಾಕ ಜೋತಾಡಕತ್ತಿತ್ತು ಅಂದಿದ್ರಂತ. ಲೇ ಅಪ್ಪ, ನಿನ್ನ ಮಾತುಕತಿ ಇಲ್ಲೇ ಮುಗಿಸ್ರ. ನಿಮ್ಮ ಜೊತೆ ನಂದೇನ್ ಮಾತು, ನಿಮ್ ಜೊತೆ ಮಾತಾಡೋದು ಒಳಗ್ ಸುಣ್ಣ ಬಡ್ಯಾಕ ಹೋಗುದು ಎರಡು ಒಂದ ಸರ್. ನಾವು
ನಿಲ್ಲೇ ನನ್ನ ಮುತ್ತಿನ ಚಂಡ, ನಿನ್ನ ಸಲುವಾಗಿ ನಾ ಬಂದಂತ ಪಂಚರ್ಗಳು ಬಿಟ್ಟು ಬಂದಿನಿ, ತಡಿ ಹೋಗ್ಬೇಡ ಸ್ವಲ್ಪ.
ನಿನ್ನಲ್ಲಿ ಏನೇನು ಸುಂದ್ರಿ, ನಿನ್ನ ಸಲುವಾಗಿ ಕಬ್ಬಿನ ಪಡದಾಗ ಗಾಡಿ ತುಂಬಿದ ಗಾಡಿ ತೆರವಿ ಹಂಗ ಓಡಿ ಬಂದನ.
Wow, so nice. ಕಬ್ಬಿನ ಪಡ್ದ ನಿನ್ ಗಾಡಿ ಬಿಟ್ಟು ಬಂದ್ಯಾ? ಒಂದ್ ವೇಳೆ ಗಾಡಿ ಸಿಕ್ರದ ನೀನ್ ಕಳ್ಸಕ್ ಬರ್ತೈತೇನ?
ಹಾ ಬಿಟ್ಟು ಹಂಗ ಬಂದ, ನೀ ಬರ್ತಾಳ ಅಂತ ಹೇಳಿದ್ರ ಅದಕ್ಕೆ ಬಂದನ. ಹಂಗಾದ್ರ ಬಂದು ನೋಡ್ಲ ಸೌಳಾಪ ಕಬ್ಬಿನ ಪಡಕ ನಾ ಪಟ್ಟಿ ಬಡದ ಹೆಂಗ ಬಸ್ ನೋಡೋದು ನಿನಗ ಅಲ್ಲೇ ಗೊತ್ತಾಕೈತೆ ಹುಡುಗಿ.
ಒಂದ್ ವೇಳೆ ಆ, ಕಬ್ಬಿನ ಪಡ್ದಾಗ ಗಾಡಿ ಕೇಳಿಲ್ಲ ಅಂದ್ರೆ ಏನ್ ಮಾಡ್ತಿ?
ಅದ್ರಾಗಂತೂ ಎತ್ತಿದ ಕೈ ಮಗನ.
ಹೆಂಗ್ ಕೇಳಿಸ್ತೀರಿ?
ಮೊದಲ ಗಾಡಿ ನೀಟಾಗಿ ನಿಲ್ಲಿಸಬೇಕು.
ಹಾ, ಚಂದಾಗಿ ಹೇಳ್ಬೇಕು ನೀ.
ಆಮ್ಯಾಲ ಗಾಡಿ ಎರಡು ಡಬ್ಬಿ ಸೀದಾ ಅದಾವಲ್ಲ ನೋಡ್ಬೇಕು.
ನೋಡ್ಬೇಕು.
ಹಾ, ಇಂಜ ಡಬ್ಬಿ ಒಳಗಿನ ಬಾ ಸೀಲಿಂಗ್ ತೆಗೆದ ಬಾಂಬು ಹಾಕ್ಯ ಇಂಜನ್ದಾಗ ಪಿಕಪ್ ಆಗಿ ಕೂತ ಒಂದ್ ಕಾಲ ಕ್ಲಚ, ಒಂದ್ ಕಾಲಾಗ ಬ್ರೇಕ್ ಹಿಡ್ದ ಗೇರ್ ಹಾಕಿ ಎಕ್ಸಿಲೇಟರ್ ಕೊಟ್ಟ ಪಟ್ಟಿ ಬಡದ ಬಿಟ್ರ ಹುಡುಗಿ ನಿನ್ನ ಮುಂದೆ ಹೇಳ್ತನ, ಹೊತ್ತದಾಗಿನ ನಾಗರ ಹಾವ ಹೆಂಗ ಹೆಡಿ ಎತ್ತದೈತ್ ನೋಡ, ಹಂಗ ಬರ್ತೈತೆ ಹುಡುಗಿ ರೋಡ್ ಕೊಡು ಮಟ ನನ್ನ ಗೇರ್ ಗಾಡಿ.
ಲೇ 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 ಗೊತ್ತೈತೆ ಲೇ ಎಷ್ಟು ಗಾಡಿ ಹೊಡಿತೆ ಅನ್ನೋದು. ಒಂದ್ ತಾಸ ಅದಲ್ಲಿ ಎರಡ್ ತಾಸ, ಎರಡ್ ತಾಸ ಅಲ್ಲಿ ಮೂರ್ ತಾಸ ಹೇಳ ಯಾರ್ಯಾರ ಮನಿ ಮುರಿದು ಬರ್ತೇ ಅನ್ನೋದು. ಹೊರ ಪೂಜಾರ ಒಳ ಪಿಂಜಾರ ಮಗ ನೋಡಿ ಎಷ್ಟು ರೀಲ್ ಬಿಡಾಕೈತಾನ ಸಣ್ಣಗೆ.
ಹ್ಮ್ ಚಂದ್ರ ಚಲುವೆ ಮುಂದಾದಳ ಅಂತೇಳಿ ಹೊಡ್ಯಾಕ ಸ್ಟಾರ್ಟ್ ಮಾಡ್ರಿ ಒಂದ್ ಗಾಡಿ.
ಹಂಗಾರ ಮತ್ತೆ ಆಗ್ತಾಡ ಹುಚ್ಚ ಎದ್ದ ಮಾಡೋ ಗಿಚ್ಚ ಗಿಲಿ ಗಿಲಿ ಜಾನ್ಸ.
ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಎದ್ದೋರನ ಹುಡುಗಿನ ಮುದ್ದಿನ ಮಾವನ ಮಗನ. ಮಾಡಿರ ಮಾಡ್ಬೇಕ ನನ್ನಂಗ ಪ್ರೀತಿನ, ಎದ್ದೋರನ ಹುಡುಗಿನ.
ನನ್ನ ಕಡೆಯಿಂದ ಎರಡ್ನೂರು ರೂಪಾಯಿ ಆಯ ಮುಂಜಾನೆ ನಷ್ಟ.
ನೀ ಬರುದು ನನಗ ತಿಳಿತಲ್ಲೇ, ನೀ ಬಂದ್ರೆ ನನಗ ಸೋಲಿಲ್ಲೇ.
ಯಾರಿಗೆ ಸೋಲೆ ಇಲ್ಲ ಸಂಜು, ನೀ ಏನಿದ್ರ ನಿಮ್ ಬಸವ ಮಾಮಗ ಅವನ ಗೆಲ್ಲದೈತಿ.
ಏ ಸುಂದ್ರಿ ನೀ ಹಗರಿಲ್ಲ, ಚಿಕ್ಕನಂದಿ ಹುಡುಗಗ ಒಲದೆಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲೆ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿದಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಏ ಸುಂದ್ರಿ ನೀ ಹಗರಿಲ್ಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ ಮ್ಯಾಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಸಿಗಲಿಲ್ಲ ಬಂದ ಹುಡುಗಿಯ ಮೈಮ್ಯಾಗ ನೀನಂದ್ರ ಹಿಗ್ಗುವ ಹಾಲಲ್ಲ. ನೀ ತಿರುಗಿ ಬಂದೆ ಊರೆಲ್ಲ ಹಿಗ್ಗುವ ಹಾಲಗಲ್ಲ. ಮಾಡಿಕೊಂಡ ಬರ್ತೀನಿ ತೈಲ ನಿನ್ನ ಮ್ಯಾಲ ಹೋದ ನನ್ನ ಜಾನ. ಮಾಡಿಕೊಂಡ ಬರತೀನಿ ತೈಲ, ಮಾಡಿಕೊಂಡ ಬರತೀನಿ ತೈಲ, ನಿನ್ನ ಮ್ಯಾಲ ಹೋದ ನನ್ನ ಜಾನ ಜಾನ ಜಾನ. ನೀ ಬರುದು ನನಗ ತಿಳಿದಲ್ಲ, ನೀ ಬಂದ್ರ ನನಗ ಗೋವಿಂದ. ನೀ ಬರುದು ನನಗ ತಿಳಿದಲ್ಲ, ನೀ ಬಂದ್ರ ನನಗ ಗೋವಿಂದ. ಕಣ್ಣಾಗ ಐತಿ ನಿನ್ನ ಮತ್ತಿ, ಹುಡುಗರ್ನ ಗಳಿಗ್ಯಾಕ ಸೆಳೆತಿ. ನೀರಿಲ್ದ ಮಾರ್ತಿ ಬಳಕಿತ್ತಿ, ಕೊನೆ ಮ್ಯಾಗ ಕಾಲತಿ ಬಾಸಕ್ತಿ. ನೀ ಹುಗಿಯ ಹೃದಯ ಬಿತ್ತಿ, ನೀ ಹುಗಿಯ ಹೃದಯ ಬಿತ್ತಿ, ನಿನ್ನ ಮ್ಯಾಲ ಹೋದ ನನ್ನ ಧ್ಯಾಸ. ನೀ ಬರೋದು ನನಗ ತಿಳಿದಿಲ್ಲ, ಇದ್ದಾಗಿಲ್ಲ ಗೋವಿಂದ. ನೀ ಬರೋದು ನನಗ ತಿಳಿದಿಲ್ಲ, ನೀ ಬಂದ್ರ ನನಗ ಗೋವಿಂದ. ಏ ಸುಂದ್ರಿ ನೀ ಹಗರಿಲ್ಲ, ಏ ಸುಂದ್ರಿ ನೀ ಹಗರಿಲ್ಲ, ನೀರಿನಾಲ ಕಣ್ಣ ನಿನ್ನ ಮ್ಯಾಲ.
ಹಾರ್ಸಬೇಡ ಹಾರ್ಸಬೇಡ ಹುಬ್ಬ, ಒಮ್ಮೆ ತಿಂದ ನೋಡ ನನ್ನ ಹೊಲದ ಕಬ್ಬ.
ಹಾರ್ಸಬೇಡ ಹಾರ್ಸಬೇಡ ಹೂವ, ಒಮ್ಮೆ ತಿಂದ ನೋಡು ನಮ್ಮ ಹೊಲದ ಕಬ್ಬ.
ನೀ ಏನಾರ ಹೂ ಬಾರಿಸಿಡಿ ಅಂದ್ರ ಮಾಲಕ್ ಬಂದ್ ನಿನ್ನ ಹಾರಿಸ್ತಾನ.
ಮಾಡ ಮಾವದಾನ.
ಅಜ್ಜ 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 ಏ ಅಜ್ಜ ನಾಯಿ ಬಿಟ್ಟಿದ ಅಜ್ಜ. ಯಾವ ಓಣಿಗೆ ಹೋದ್ರು ಯಾವ ನಾಯಿ ಸಹಿತ ಬಿಡುವಲ್ರು ನಮ್ಮನ. ಬಗಲು ನಾಯಿ ಕಚ್ಚುವುದಿಲ್ಲ, ಕಚ್ಚು ನಾಯಿ ಬಗದುವುದಿಲ್ಲ, ಹಂಗಾಗೈತ್ರಿ. ಹಿಂಗಾಗಿ ನಮ್ಮ ಹಳೆ ಸೆಟಪ್ ಮರ್ತೆ ಹೋಗೈತಿ ನೋಡ್ರಿ ಅಪ್ಪ. ಇಲ್ಲಿ ಯಾರೋ ನಿಂತಾರಗಪ್ಪ ನೋಡ್ರಿ.
ನಮ್ಮೂರ್ ಪಿಗ್ಜಾಲ ಬಿಟ್ಟಿದ್ದ ನಿಮ್ಮ ಅವನ ಕಳೆದ್ಯೋ ನನ್ನ ಮಾನ ಎಲ್ಲ ಕಳೆದ್ಯೋ, ನಿಮ್ಮ ಅವನ ಎಲ್ಲ ಕಳೆದೆ. ನಮ್ಮ ಊರಾಗಂತ್ರು ಪಿಕ್ಚರ್ ಅಂತೂ ಹಾಳಾಗಿ ಹೋಗ್ಯಾವ. ಮರಿಗೆ ಹೋಗ್ಬೇಕಂದ್ರ ಇಲ್ಲೇ ಸಾಲಿ ಮೂಲ್ಯಾಗ ಚಾಲ ಮಾಡಿರಲ್ಲಪ್ಪ ಮೀಟಿಂಗ್. ಯಾರು ಪಾನು ಸುಬೇದಾರುಗಳ?
ಸುಬೇದಾರ್ಗಳು ಅಲ್ಲೋ ಮಾವ, ನಿಮ್ ಕಾಸ ಕಾಸ ಅಳದೇರಿದ್ದೇವ.
ಅಲ್ಲೋ ಮಾವ, ನೀವು ಕಾಸ ಕಾಸ
ನೀವು ಹಿಂಗ ನಿಂತಿದ್ ನೋಡ್ಬೇಕಾದ್ರ ಮನಿ ಮನಿ ತಿರುಗು ಹೆಂಡಿ ಬಳಿಯವರಂಗಂತೆ ಕಾಣ್ತೀರಿ ಅಲ್ಲ. ನಿಮ್ಮ ಅವನ
ಯಪ್ಪ, ಏನ್ ಮಾತಾಡವಲ್ಲ, ಚಾಯ್ಸ್ ತಗೊಂಡ್ ಬಂದಿ ಏನು?
ಇಲ್ಲ ಬಿ ಪಿ ತಗೊಂಬಂದನ ನಿಮ್ಮ ಅವನ.
ಅದು ಬ್ಯಾಡ, ಇದನ್ ತಗೋ, ರಾಯಲ್ ಸ್ಟಾಗ್.
ಏನ ಅದ ನಿಶೆ ಆಕತಿ ಬಾಳ,
ಇದು ಇದು ತುರ್ಬೋಗ ತುರ್ಬೋಗ
ಅದು ಗೊತ್ತಿಲ್ಲ ನಮಗ.
ಗೊತ್ತಿಲ್ಲ ಏನಂತಾರ ತುರ್ಬೋಗಲ್ಲ, ಅದು ತುಬೋರ್ಗ.
ಹಾ ಹಾ ಕಬರ್ಗ ನಿಮ್ಮ ಅವನದ ತುಪುರ್ಗ ನೀನು ತಿರುಪ ಏನ?
ಇದನ್ ತಗೋ, ಇದನ್ನ ಕಿಂಗ್ ಫಿಶರ್,
ಹಾ ಅದು ಒಳ್ಳೆ
ಅದು ವೆರಿ ಟೇಸ್ಟ್ ಇರ್ತೈತಿ.
ಭಾರಿ ಐತಿ ಬಾ.
ಯಾವ್ದು ಇದು? ತಾಂಡದ ಮಾಲ ಅದು. ಇದು ಯಾವ್ದಂತಾರ ಅದು? I I B I B
original ಚಾಯ್ಸ ಬಿಡ್ತೇವ ನಾವು.
ಅದನ್ನ ತಗೋ.
ಅದ ನಿಮಗಿಲ್ಲ.
ಅದು ಒರಿಜಿನಲ್ ಚಾಯ್ಸ್ ತಗೊಂಡ್ ತಗೊಂಡ ನಾನು ನಿಂತ ಹೊರ ತೆಗದಿ ಮಗನ.
ಹಾ ಮತ್ತ ನಿಮ್ಮ ಅವನ ಆದ ಬಿಟ್ಟದಕ್ಕಿನ ನನ್ನ ಮಾನ ಎಲ್ಲಾ ಕಳೆಯಕತ್ತು, ನಿಮ್ಮ ಅವನ ಎಲ್ಲಾ ಕಳೆಯಕತ್ತಿ.
ಹೇಳ ನಿಮ್ಮ ಸಂಧ್ಯಾಗ
ಈ ಊರ್ ಲಪಂಗ ಬ್ಯಾನ್ ಹಚ್ಚಿ ಎಲ್ಲಾ ಕಳೆದು ನಿಮ್ಮ ಅವನ ಎಲ್ಲಾ ಕಳೆದ್ನಂದ.
ಎಲ್ಲತ್ತಿ ಕಳ್ಕೊಂಡಿಲ್ಲ
ಮಾವಾರ, ನಾವೇ ನಿನ್ನೂ ಬೀಜ ಜೋಳ ಆಡುವಂತ ಕೆಲಸ ಮಾಡಿಲ್ರಿ ಮಾವಾರ.
ಇನ್ನ ಏನ್ ಮಾಡ್ಬೇಕಂತ ಮಾಡಿರೋ ನಿಮ್ಮ ಅವ್ರ?
ಯಪ್ಪ, ಇನ್ನು ಏನು ಮಾಡಿಲ್ಲ ಅವರು. ನಿಮ್ ಮನ್ಸಿಗೆ ಹಚ್ಕೊಂಡ್ ಸಾ
ನಾವ್ ಏನಾರ ಮಾಡ್ಬೇಕಂದ್ರ ಈ ಮಗ ಇಲ್ಲಿ ಹೆಣಕ್ಕೆ ಹಾಕಿದಂಗ ಹೆಣಕ್ಕೆ ಹಾಕೇ ಬಿಡತಾನ ನೋಡ್ರಿ.
ಲೇ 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 ಏನ್ ಮಾಡೋರ್ಪ ನನ್ನ ಮಗಳನ್ನ ನೋಡ್. ಮತ್ತ ಎದಿಗೆ ಜಾಡಿ ಶಿವಾಜ್ಞೆ ಅಂದ್ರ ನಿಮ್ಮ ಬಾಯಾನ ಮೂವತ್ತೆರಡು ಹಲ್ಲು ಉದ್ರ ತಾವ ಮಕ್ಕಳೇ ಹುಷಾರಿಟ್ಟುವರಿ.
ಅವ್ರ ಇನ್ನೂ ಮುಂದಕ್ಕೆ ಬರೋ ಕೆಲಸ ಮಾಡಿಲ್ಲ. ನೀ ಏನ್ ನಿಷೇಧ ಹುಟ್ಟೇನ?
ನಾನು ನಿಷೇಧ ಹುಟ್ಟಿನಿ ನಿಮ್ಮ ಅವನ.
ಯಾರಿಗ್ ಗೊತ್ತ?
ನೀನು ಅವಾಗ ಹುಟ್ಟಿದಕ್ಕೆ ನೀ ಇವ್ರ ಮುಂದ್
ಯಾರ ಯಾರಿಗ್ ಗೊತ್ತು? ಊಟಿಸ್ತಾವ ನೀ ನೀ ಏನ್ ಊಟಸ್ ಅಂತ ಹೇಳಿದ್ನೇನ? ನೀ ತಿಂಡ ಚಾ ಹುಟ್ಸಿ ನಾ ಏನ್ ಮಾಡಿ? ನಾ ಏನ್ ಮಾಡಿ?
ನಿಮ್ಮ ಅವನ ನಿಮ್ಮ ಅವನ್
ಮಾತಾಡ ಮಾತಾಡಲೇ.
ನಿಮ್ಮ ಅವನ ನಿಮ್ಮ ಅವ್ವಾಗೂ ತಿಂಡಿ ಹೆಚ್ಚಾಗೆ ಹೊಡ್ತಾಳ.
ಯಾರಿಗ್ ಗೊತ್ತು? ನೀವ್ ನಿಮ್ ಗಂಡ ಹೆಂಡತಿ ವಿಷಯ ನಮಗೆ
ಮತ್ತ ಇಬ್ಬರಿಗೂ ತಿಂಡಿ ಹೆಚ್ಚಾಗೆ ಹೊಡೆದಿರ್ಬೇಕು ನಿನ್ನ.
ಯವ್ವ, ನಮ್ಗೆ ಗೊತ್ತಿಲ್ಲಪ್ಪ. ಲಕ್ಷ್ಮೀ ರಮಗೋಯಿಂದ ಆಟ ಮಾಟ ಜೈ. ಈ ಯಾರ್ದಂಗ ನಾ ಇಲ್ಲ ಟುಷ್ಕು.
ನೀನ್ ಇವ್ರ ಮುಂದ್ ಬರುವಂಗ ಮಾಡು ಮಟ್ಟ ಮನಿಗ್ ಬರೋ ಕಾಣೋದಿಲ್ಲ ನಿಮ್ಮ ಅವನ ಬಾಯಣ್ಣ.
ಬರ್ಲೋಣ.
ನಾವ್ಯಾಕ್ ಮುಂದ್ ಬರೋಂಗ್ ಮಾಡೋಣ್ರಿ ಮಾವಾರ, ಹಂಗ ಸ್ವಲ್ಪ ಮುಟ್ಟಿ ಬಿಡ್ತಾರೆ.
ಏ ಮುಟ್ಟಿದ್ರ ಬಸರಕ್ಕರ ಮುಟ್ಬೇಡ,
ಮುಟ್ರಿ ಬಸ್ರಕರ. ಯಾರ ಯಾರ ಯಾತ್ರಪ್ಪ?
ಏಯ್ ನಿನ್ನ ನನ್ನ ಮಗಳು ಮುಡ್ತೆ ಮಗನ,
ನಿಮ್ಮ ಅಪ್ಪ ಮುಟ್ರಿ ಬಸ್ರಕರ?
ಮುಟ್ಬೇಡ ಬಸರ.
ನಿಮ್ಮ ಮಗಳೇನಂತಾವಲ್ಲ, ಬರೇ ಮುಟ್ರಿ ಬಸ್ರಕ ಅಂತ ಆಕೆ.
ಮುಟ್ಟಬ್ಯಾಡ ಮುಟ್ಟಬ್ಯಾಡ ಗುದ್ದನೊಂದ
ಹಲ್ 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 ಹಲ್.
ನಿಮ್ಮನ್ನ ಕೆಡಿವ್ ನಾಲ್ಕು ಹೋದ್ನಿ ಅಂದ್ರೆ ಗೊತ್ತಾಗತ್ ನಾ ಯಾರು ಅನ್ನೋದ. ಲೇ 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 ಮಗನ, ಇಷ್ಟೆಲ್ಲ ಆದದ್ದು ನಿನ್ನಿಂದಲೇ. ಲೇ ಮಗನ, ಅಲ್ಲಿ ಸರ್ಕಲ್ದಾಗ ಗಾಡಿ ನಿಲ್ಲಿಸಿ ನನ್ನ ಮಗಳು ಕೂಡ ಹಾಡು ಕುಣಿಯತ್ತೆ ಲೇ ಮಗನ, ನನ್ನ ಮಗಳು ಚಂದ ಐತೆ ಅಂತ ಅವ್ರು ಜೋಲ್ ವರ್ಷಾಕ್ ಬಂದೆ ಲೇ ಮಗನ. ನೀ
ಅವಳ ಜೊಲ್ ವರ್ಷಕ್ ಬಂದಿಲ್ಲ ಮಾವ, ಅವಳ ಲವ್ ಮಾಡಿ ಮದುವೆ ಆಗಿ ಬೆಳಕ್ ಆಗೋದ್ರಾಗ ಹೊತ್ಕೊಂಡು ಹೋಗ್ಬೇಕಂತ ಮಾಡಿ.
ಬಂದಿಲ್ಲೋ ಮಾವ, ಲವ್ ಮಾಡಿ ಮದುವೆ ಹಾಕೋ.
ಏ ಮುಟ್ಲೇ ಬಾಯ ಮಂಗ್ಯಾನ್ ಮಕ್ಕಳ್ಯ ಯವ್ವ ಮಗಳ ನೀ ತೆಗದೆ ಅಂದ್ರ ಬಾಯ, ಇವ್ರು ಹಾಕ್ತಾರ ತುಪ್ಪ, ನಿನ್ನ ಒಳಗೋಗಿ ಆಗತೈತಿ ಈಗ ಸವ ಹಪ್ಪ, ನಿನ್ನ ಮಾರಿ ಆಗತೈತಿ ಸಪ್ಪ, ನಿನ್ನ ಮನೆಗೆ ನಡಿಬೇಕು ಗಪ್ಪ. ನಡೀನ
ನಾ ಮಾತು ಕೊಟ್ಟು ಮುತ್ತೈದೆ, ಒಟ್ಟ ಮಾತು ಕೊಟ್ಟಂದ್ರ ತಪ್ಸಂಗಿಲ್ಲ, ಮುಚ್ಕೊಂಡ್ ಹೋಗ್ಬೇಕಿಲ್ ಬಾಯಿ ಇದು.
ನಿಮ್ ನಮ್ಮ ಅವನಿ ಬಾ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ನಿನ್ಮಗ ಮಹಾರಾಣಿ ಮಾರುತಿ ಕಾರ ಆರ್ಮದರ್ ಬಿಲ್ಡಿಂಗ್
ನನಗ ಇದು ಬೇಡ ಕಾರ.
ನಿನ್ಮಗ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ನಿನ್ಮಗ ಮಹಾರಾಣಿ ಮಾರುತಿ ಕಾರ್ ಆರ್ಮದ ಬಿಲ್ಡಿಂಗ್ ಮಹಾರಾಣಿ, ಮಾರುತಿ ಕಾರ ಆರ್ಮದ ಬಿಲ್ಡಿಂಗ್ ನಿನ್ಮಗ ಮಹಾರಾಣಿ, ಏ ನಿನ್ಮಗ ಮಹಾರಾಣಿ.
ನಾನಾ ಮಹಾರಾಣಿ ಬಾ ಹೋಗುನ್.
ಹೋಗು ನೀವು ನಡೀನ. ಇವ್ರು ಕೂಡ ನಿಂದ್ರ ಬ್ಯಾರೆ ಇವ್ರ
ಏ ಏನ್ ಮಾ ಬಸರ್ ಮಾಡ್ತಾರನ?
ಮಂಗ್ಯಾಲ ಅನ್ಕೊಡಿ ಏನ್ ಬೇಕಾದ ಮಾಡ್ತಾರೆ ಇವ್ರು ಹಡ್ಸಿ ಮಕ್ಕಳ.
ಮತ್ ನೀನ ಅಂದೆಲ್ಲ ಮುಟ್ಟಿದ್ರ ಬಸರ್ ಹಾಕಾರ ಮುಟ್ಟಿಸ್ಕೋಬೇಡ ಅಂತ ಹೇಳಿದ್ದಿಲ್ಲ ನಿನ್ನೆ ರಾತ್ರಿ.
ನಿಮ್ಮ ಅವನ ನಡೀನ.
ಹೋಗುಣ ಏ ಮಾಮ, ಎತ್ತ ನೋಡಕತ್ತಿ, ಎತ್ತ ನೋಡು ಬರ್ಲ್ಯಾ?
ಹಾ
ಅವ ನಾನು ನೋಡುದಿಲ್ಲ, ಅವಾಗ ಸ್ಪರ್ಶ ಧ್ಯಾನ ಕಳ್ಕೊಂಬಿಟ್ಟ ನಾವ. ಬರೀ ಅವ ಇದು ಬರ್ಲ್ಯಾ?
ನಡಿಯೋ ನಿಮ್ಮ ಅವನ.
ತಾತ.
ನಿಮ್ಮ ಬೂಟ.
ಏ.
ದಾಟು ಹೊಂಟಿ ನಮ್ಮೂರ ಕ್ರಾಸ ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ.
ಮಾಡಿದೆಲ್ಲ ಮನಸ್ಸಿಗೆ.
ಹಗಲು ರಾತ್ರಿ ಕುಂತು ನಿಂತು ಮರಿ ನಿನ್ನ ಧ್ಯಾಸ, ಮರಿ ನಿನ್ನ ಧ್ಯಾಸ. ಬಾದಾಮಿ ಹುಡುಗಿ ನೀನು ನಮ್ಮೂರಿಗೆ ಬಾದಾಮಿ ಹುಡುಗಿ ನೀನು ನಮ್ಮೂರಿಗೆ ಕರ ಬಂದೆ, ಮುತ್ತು ಕೊಟ್ಟ ಕಸಕೊಂಡಂಗ ನೀ ಮಾಡಿದಿ, ನೀ ಮಾಡಿದೆ.
ಆಟಿ ಹೊಂಟಿ ಚಿಕನಂದಿ ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ. ಆಟಿ ಹೊಂಟಿ ಚಿಕನಲ್ಲಿ ಕಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ. ನಿಂತ್ರು ನಿಂತ್ರು ಗೆಳತಿ ನನಗ ಬರೀ ನಿನ್ನ ದ್ಯಾಸ, ಬರೀ ನಿನ್ನ ದ್ಯಾಸ. ಬಾದಾಮಿ ಹುಡುಗಿ ನೀನು, ಚಿಕನಂದಿ ಹುಡುಗ ನಾನು. ಬಾದಾಮಿ ಹುಡುಗಿ ನೀನು, ಚಿಕನಂದಿ ಹುಡುಗ ನಾನು. ಮುತ್ತು ಕೊಟ್ಟ ಉಳಿಸಿದಂಗ ಮಾಡಿ ಬೀಟಿ, ಮಾಡಿ ಬೀಟಿ, ಮಾಡಿ ಬೀಟಿ, ಮಾಡಿ ಬೀಟಿ.
ಏ ಏ ದೋಸ್ತ, ನಮ್ಮ ತಿಂಡಿ ಪಿಗರ ಹೋದ ಮೇಲೆ ನಮ್ದೇನ ಕೆಲಸ? ಹೊಡಿ ಹೊಡಿ ಜಾವ್ ಬಡಿ ಜಾವ್ ನಡಿನ ಹೋಗೋಣ ಸಟ್ನ.
ಹೋಗೋಣಂದ್ಯಾ? ಹೋಗ್ ನಡಿ.